ಆಕಾಶ್ ಅವ್ರ, ಇವೆಲ್ಲ ಹೋರಿ ನಿಮ್ಮ ಅನ್ರಿ ಇವ?
ಹಾಂ, ನಮ್ಮ ಐದು ಹೋ- ನಾಲ್ಕು ಎತ್ತು, ಒಂದು ಹೋರಿ, ಎರಡು ಆಕಳ ಅದಾವ.
ಹಾಂ ರೀ. ಎರಡು ಆಕಳ ಅದಾವ.
ಹ್ಞೂ.
ಎಲ್ಲ ಜವಾರಿನೇ ಅದಾವ ಬಿಡ್ರಿ.
ಎಲ್ಲ ಜಾತಿವ ಅಣ್ಣ ನಮ್ಮ ಕಡೆ ಇರೋ. ನಾವು ಯಾವ ಜಾಸ್ತಿ ಜಾಸ್ತಿ ಆಗಲ್ಲ.
ಇವು ಎಷ್ಟು ಅದಾವ್ರಿ ಇವು ಎತ್ತ?
ಇವು ಈಗ ಹಲ್ಲು ಕೆಡವ್ಯಾವಣ ಎರಡಲ್ಲಿಗೆ.
ಎರಡಲ್ಲಿಗೆ.
ಹ್ಞೂ, ನಾ ತಂದಾಗ ಹಲ್ಲು ಹಚ್ಚಿದ್ದಿಲ್ಲ.
ನೀವು ಎಲ್ಲಿ ತಂದಿರಿ ಅವನ್ನ ಹೋರಿನ?
ಇವನು ಸೀಮೆ ತಂದಿದ್ದಾನೆ ಹೋಗಿ.
ಯಾವ ಎಲ್ಲಿ ಸೀಮ್ರಿ?
ಮಾಗಡಿ.
ಮಾಗಡಿ.
ಹ್ಞೂ.
ಈಗ ನಿಮ್ಮ ಬೇಸಾಯ ಮಾಡೋ ಯಾವ ಯಾವ ಎತ್ತು ಹೊಡ್ತಾವ್ರಿ ಅವನ್ನ?
ಇವು ಹೊಡಿತಾವ, ಅವು ಹೊಡಿತಾವು.
ಹ್ಮ್ ಇವನ್ ತಂದು ಎಷ್ಟು ತಿಂಗಳ ಆಯ್ತ್ರಿ?
ಇವನ್ ತಿಂಗಳು ನಾಲ್ಕು ಐದು ತಿಂಗಳು ಇದು.
ಐದು ತಿಂಗಳ.
ಹಾಂ, ಇದು ಎರಡು ವರ್ಷ ಆತು.
ಆಯ್ತು.
ಹಾಂ, ಇವು ಹಳೆವು ಇವು. ಇವು ಮೊನ್ನೆ ಮೊನ್ನೆ ಒಂದು ಐದು ತಿಂಗಳು ಆತು ತಗೊಂಬಂದು.
ಒಟ್ಟ ಎಷ್ಟು ಎಕರೆ ಬೇಸಾಯ ಮಾಡೋದ್ರಿ ನೀವು?
ನಾವು ಒಟ್ಟ ಒಂದು ಇಪ್ಪತ್ತು ಮೂವತ್ತು ಮೂವತ್ತೈದು ಎಕರೆ ಮಾಡ್ತಾವ.
ಮೂವತ್ತ್ ಮೂವತ್ತೈದು ಎಕರೆ ಒಟ್ಟು ಒಂಟೆ ಒಂದು ನೀವು ಒಬ್ಬರೇ ಮೇಂಟೆನೆನ್ಸ್ ಮಾಡ್ತಾರೆ ಹೆಂಗೆ?
ಹ್ಞೂ. ಇಲ್ಲ ಅಣ್ಣ, ನಮ್ಮ ಮಾಮಾರ ಅದಾರ, ಅವರೆಲ್ಲ ಮಾಡ್ತಾರೆ.
ಹಾಂ.
ನಾನು ಮೇಂಟೆನೆನ್ಸ್ ನಾ ಮಾಡೋದು, ಎಲ್ಲ ವ್ಯವಹಾರ ಅವ್ರದ್ದೇ.
ಆಕಳ ಹಿಂದೆ ತಂದ್ರಿಗ?
ಇಲ್ಲ ಅಣ್ಣ, ಬಿಡಿಸ್ಕೊಂಡೈತಿ, ಗಬ್ಬ ಐತಿ ಈಗ ಆರು ತಿಂಗಳ.
ಹಾಂ.
ಇದು ಬಂಕಾಪುರ ಕೋಟೆದಣ್ಣ ಇದು.
ಬಂಕಾಪುರ ಕೊಟ್ಟಿದ್ದ?
ಹ್ಞೂ.
ಬಂಕಾಪುರ ಕೊಟ್ಟ ತಂದ್ರೇನ್ರಿ?
ಬೇಕೇನ್ ಬೇಕಂತೇಳಿ ದೇಶಿ ತಳಿ ಅಂತ ತಗೊಂಬಂದಾನ ಇದು ಒಂದು.
ಹೌದನ್ರಿ?
ಹ್ಞೂ, ಇದ್ರ ಅದ್ರ ಕರು.
ಅದ್ರ ಕರ ರೀ?
ಹ್ಞೂ.
ಅದು ಎಷ್ಟು ಲೀಟರ್ ಹಾಲು ಹಿಂಡ್ತೈತ್ರಿ ಅದು?
ಅಣ್ಣ, ಇದು ಎರಡು ಲೀಟ್ರ್ ಹಿಂಡ್ತಿತ್ತು, ನಾವು ಹಿಂಡಿಲ್ಲ.
ಹಾಂ.
ಬರೀ ನಮಗೆ ಎಷ್ಟು ಬೇಕು ಅಷ್ಟೇ. ನಮ್ಗೆ ಏನಾರ ಬೇಕಂದ್ರೆ ಹಿಂಡ್ಕೊಂತೇವೆ, ಬೇಡ ಅಂದ್ರೆ ಕರೆಕ್ಟ್ ಬಿಟ್ಬಿಡ್ತೇವೆ.
ಹ್ಮ್. ಎಲ್ಲ
ಇದು ಒಂಬತ್ತು ತಿಂಗಳದೈತೆ ನೋಡೋಣ ಕರ ಇದು.
ಎಷ್ಟು ತಿಂಗಳು ಇದು?
ಒಂಬತ್ತು ತಿಂಗಳ.
ಒಂಬತ್ತು ತಿಂಗಳು ಸಾಕಿದ್ರಿ.
ಇರಲಿ ಅಂತ ಸಾಕೀವಿ. ಸಾವಯವ ಒಂದ್ ಸ್ವಲ್ಪ ಮುಂದೆ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗ್ಬೇಕಂತ ಹೇಳಿ ಅದಕ್ಕಾಗಿ.
ಹಾಂ. ನೀವೇನು ಸಾವಯವ ಮಾಡ್ತಾ ಇದ್ರ ಏನ್? ಈಗ ಬರೀ ನೀವು ಅವಾಗ ಹೇಳಿದ್ರಿ ಬರೀ ಯೂರಿಯಾ ಡಿ ಪೊಟ್ಯಾಶ್ ಹಾಕ್ತಂದ್ರಿ ನೀವು.
ಈಗ ತಂದಿದ್ದೇವೆ ಅಣ್ಣ ಇದು. ಇನ್ ಬಳಕ ಹಂಗ ಮಾಡ್ಕೊಂತ ಹೋಗ್ಬೇಕು ಇಂಪ್ರೂವ್.
ಹಾಂ. ಇನ್ ಬಾಗ್ ಮಾಡ್ಕೊಂತ ಹೋಗ್ಬೇಕು.
ಹ್ಮ್ ಒಮ್ಮಕ್ಲೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಕ್ರಮೇಣವಾಗಿ.
ಹ್ಮ್. ಹಾಂ
ಈಗ ಒಂದ್ ಗುಂಟೆ ಮಾಡಿದ್ರೆ ನಾಳೆ ಒಂದ್ ಎಕರೆ ಮಾಡೋದು, ಅದ್ರೊಳಗೆ ತಿಳ್ಕೊಂಡು ಆಮೇಲೆ ಮಾಡ್ಕೊಂತ ಹೋಗ್ಬೇಕು.
ಹಾಂ. ಅಂದ್ರೆ ಸಾವಯವದ ಬಗ್ಗೆ ನಿಮ್ಗೆಲ್ಲ ಹೆಚ್ಚಿನ ಮಾಹಿತಿ ಐತ್ರ ನಿಮ್ಗೆ?
ಐತಣ್ಣ.
ಹ್ಮ್. ಏನಂತ ಅದ್ರ ಬಗ್ಗೆ ಮಗ ನಿಮ್ಗೇನಾರ ಮಾಹಿತಿ ಐತ್ರ ನೀವು?
ಸೊ ಇನ್ನೂ ಪೂರ ಅಂತ ಮಾಹಿತಿ ಇಲ್ಲ ಅಣ್ಣ, ಸ್ವಲ್ಪ ಅಷ್ಟ ತಿಳ್ಕೊಂಡು ಏನೇನು ಮಾಡ್ಬೇಕು ಏನೇನಿಲ್ಲ ಅಂತ ಅಷ್ಟೇ.
ತಿಳ್ಕೊಂಡಿರಿ. ಒಂದು ಎಂಟು ಹತ್ತು ಕಿಲೋಮೀಟರ್ ಆಗ್ತೈತಿ.
ಇಲ್ಲಣ್ಣ, ನಾನು ನೋಡಿದ್ದು ಕಾಡು ಸಿದ್ದೇಶ್ವರದ ನೋಡಿದ್ದೆ.
ಕಾಡಸಿದ್ದೇಶ್ವರ ಸ್ವಾಮಿ ಸ್ವಾಮೀಜಿ ಹೇಳ್ತಾರಲ್ರಿ.
ಹಾಂ ಹಾಂ, ಅಲ್ಲಿ ಅಲ್ಲಿ ಹೋಗಿದ್ದೆ ನಾನು.
ಹೋಗಿ ಬಂದಿರಾ?
ಆ್ಯಕ್ಚುಲಿ ಹೋಗಿದ್ದೆ ಅಲ್ಲಿ.
ಬೆಳಗಾವ್ ಹೋಗಿದ್ರಾ?
ಹಾಂ, ಬೆಳಗಾವ್ ನಾನು ನಮ್ಮ ಮಾಮಾರು ಹೋಗಿದ್ವಿ.
ಹಾಂ.
ಅವಾಗ ಅಲ್ಲಿ ನೋಡಿದ್ದದು.
ಹ್ಮ್.
ಅವ್ರದ್ದು ನೋಡ್ಕೊಂಡು ಅವ್ರು ಸ್ವಲ್ಪ ಯೂಟ್ಯೂಬ್ ಒಳಗೆ ಅವ್ರಿಗೆ ವಿಡಿಯೋ ಗಿಡಿಯೋ ನೋಡ್ಕೊಂತ ಅದನ್ನೇ ಆ ಥರ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂತ.
ಅಂದ್ರೆ ಇವಾಗ ಇವನ್ನ ಆಕಳ ಅವನ್ನ ಎಲ್ಲ ಅದ್ರ ಅದ್ರ ಸಂಬಂಧ ತಂದಿರಿ.
ಹಾಂ, ಅದ್ರ ಸಂಬಂಧನೇ ಇಷ್ಟೆಲ್ಲ ದನ ಸಾಕ್ತಾ ಇದ್ದೇವೆ ನಾವು.
ಹೌದನ್ರಿ?
ಹ್ಞೂ.
ಒಂದು ಎಷ್ಟು ತಿಂಗಳಾಯ್ತ್ರಿ ಈಗ?
ಇದು ಒಂದು ಎಂಟು ಒಂಬತ್ತು ತಿಂಗಳ ಆತಣ್ಣ ಅದು.
ಎಂಟು ಒಂಬತ್ತು ತಿಂಗಳಾಯ್ತು.
ಹ್ಞೂ.
ಅಂದ್ರೆ ಅದು ಗಬ್ಬಿದಾಗ ತಂದಿದ್ರಿ ಅದನ್ನ?
ಹಾಂ, ಒಂದು ವರ್ಷ ಆತಣ್ಣ ಹೆಚ್ಚು ಕಮ್ಮಿ.
ಹಾಂ. ಹೆಚ್ಚು ಕಡಿಮೆ ಒಂದು ವರ್ಷ. ಮತ್ತೆ ಇವಾಗ ಏನು ಮಾಡಿಲ್ರಿ ನೀವು ಸಾವಯವನ?
ಒಂದು ವರ್ಷ. ಸಾವಯವನು ಪೂರ ಮಾಡಿಲ್ಲ ಅಣ್ಣ.
ಹಾಂ.
ಟಮಾಟೆ ಮಾಡಿದ್ವಿ ಅಷ್ಟೇ ಅಣ್ಣದ, ಸ್ಪ್ರೇ ಅಷ್ಟೇ ಮಾಡಿದ್ವಿ.
ಹ್ಮ್. ಪೂರ ಮಾಡಬೇಕು. ಸ್ಪ್ರೇ ಅಷ್ಟೇ ಮಾಡಿದ್ರಿ.
ಹಾಂ
ಅಂದ್ರೆ ಪೂರ್ತಿ ನೀವು ಮಾಡಿದ್ರಿ ಅಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಲಾಭ ಜಾಸ್ತಿ ಆಗ್ತದೆ. ಅಂದ್ರೆ ಖರ್ಚು ಕಮ್ಮಿ ಆಗ್ತದೆ ನಿಮ್ಗೆ, ಲಾಭ ಜಾಸ್ತಿ ಆಗ್ತದೆ.
ಹಾಂ ಹಾಂ
ಸಾವಯವ ಮಾಡಿದ್ರೆ ನೀವು ಯಾವ ಒಂದು ಕಾಳು ರಾಸಾಯನಿಕ ಗೊಬ್ಬರ ಹಾಕೋದೇ ಬೇಡ.
ಹಾಂ.
ಆ ಥರ ಬೆಳೆ.
ಇಲ್ಲಣ್ಣ, ಅದನ್ನ ಅದನ್ನ ಮಾಡ್ಬೇಕಂತೇಳಿ ನಾವು ಇವಾಗ ಇವನ್ನೆಲ್ಲ ದನ ಕಟ್ಟೇವಿ, ಆಕಳ ಕಟ್ಟದ.
ಮಾಡ್ರಿ, ಮಾಡೋದ್ರಿಂದ ನಿಮ್ಗೆ ಲಾಭನೂ ಐತಿ. ಆಮೇಲೆ ನೀವು ಪರಿಶುದ್ಧವಾದ ನಾವು ಆತು ನೀವು ಅಂತ ಎಲ್ಲರೂ ಪರಿಶುದ್ಧವಾದ ಆಹಾರವನ್ನು ತಿನ್ಬೇಕು.
ಹಾಂ.
ಹ್ಮ್ ಭಾರತ ಆಗ್ಬೇಕು. ಅದಕ್ಕೆ ನಾವೆಲ್ಲರೂ ಸಾವಯವನ ಅಳವಡಿಸ್ಕೋಬೇಕು. ನಾವೀಗ ಬೆಳಗಾವಲ್ಲಿ ಹೋದ್ರಿ ಕಾಡಸಿದ್ದೇಶ್ವರ ಸ್ವಾಮಿಗಳು ಅದ್ರ ಬಗ್ಗೆ ಭಾಳ ಹೇಳಿದಾರೆ.
ಓ ಭಾಳ.
ಹ್ಮ್.
ಅವೆಲ್ಲ
ಮೊದ್ಲಕ್ಕೆಲ್ಲ ಫಸ್ಟ್ ಅವ್ರು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತೆಂಟರಿಂದ ಸ್ಟಾರ್ಟ್ ಮಾಡಿದಾರ ಅಂತ ನಾವು ಕೇಳಿದೀವಿ.
ಅವ್ರದ್ದು ಆ್ಯಕ್ಚುಲಿ ಅವ್ರದ್ದು ನೋಡೇ ನಾವು ಸಾವಯವ ಮಾಡ್ಬೇಕಂತೇಳಿ ಇದು ಈ ಥರ ಎಲ್ಲ ಮಾಡ್ತಾ ಇದ್ದೇವೆ.
ಹ್ಮ್ ಕಾಡಸಿದ್ದೇಶ್ವರ ಸ್ವಾಮಿಗಳೆಲ್ಲ ಭಾರಿ ಐತ್ರಿ. ಅಲ್ಲೆಲ್ಲ ಬೆಳಗಾವಿಯಲ್ಲಿ ಹೋದ್ರೆ ಕಬ್ಬು ಗಿಬ್ಬೆಲ್ಲ ಜಾಸ್ತಿ ಬೆಳಿತಾರ. ಆ ಕಬ್ಬು ಅವ್ರ ಎಲ್ಲ ರೈತರಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ರೈತರು ಸಾವಯವದಲ್ಲೇ ಬೆಳಿತಾ ಇದಾರಂತ. ಆ ಕಾಡಸಿದ್ದೇಶ್ವರ ಅಜ್ಜಾರ್ದು ಮಾಡಿದಾರ. ಅದ್ರ ಬಗ್ಗೆ ಅವರೆಲ್ಲರೂ ಹೋಗಿ ನೋಡ್ಬಿಟ್ಟು ಅವ್ರು ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ.
ಹೌದು ಹೌದು.
ಬೇಕಾದ್ರೆ ನೀವು ಹಂಗೇನಾದ್ರು ಹೋಗಿ ಈಗ ಬೆಳಗಾವಿ ಹೋಗಿ ಬಂದ್ರೆ ನೀವು ಅದ್ರ ಬಗ್ಗೆ ಐದು ದಿವಸ ಟ್ರೈನಿಂಗ್ ಕೊಡ್ತಾರ ಅವರು. ಇಲ್ಲ ನೀವು ಒಂದ್ ತಿಂಗಳು ಬೇಕಂದ್ರೆ ಒಂದ್ ತಿಂಗಳು ಹೋಗಿದ್ದು ಬರ್ಬೋದು ನೀವು. ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರ, ಹೋಗಿದ್ದು ಬರ್ರಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು ನೀವು.
ಅದೇ ಅದೇ ಅದೇ
ತಿಳ್ಕೊಂಡ್ರೆ ಮಾತ್ರ ಅದನ್ನ ನೀವು ಮಾಡಕ್.
ಅದೇ ಒಂದು ಪಾಠಶಾಲೆನ ಅಂತಂದು ಸ್ಕೂಲೇ ತೆಗ್ದಿದಾರ ಅಂತ ಅವ್ರು.
ಹಾ ಹೌದ್ರಾ?
ಹಾಂ,
ಆಗ್ಲಿಲ್ರ ಇವಾಗ ನೀವು ದೊಡ್ಡರಾದ್ಮೇಲೆ ವ್ಯವಸಾಯದ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಅದ್ರ ಬಗ್ಗೆ ನೀವು ಹೋಗಿದ್ದು ಬರ್ರಿ.
ಅದೇ ಅದೇ ಅದೇ.
ಒಂದ್ ಐ ಅಂದ್ರ ಇಲ್ಲಿ ಕೌಜಲ್ಗಿ ಅಂತ ಊರ್ ಐತ್ರಿ, ಅದು ಆ ಊರೊಳಗೆ ಏನೋ ಕೊಡ್ತಾರ.
ಹಾಂ, ಕೌಜಿ.
ಬೇಕಾದ್ರೆ ಅವ್ರ ನಂಬರ್ ಐತಿ ನನ್ನ ಕಡೆ, ಕೊಡ್ತಾನಂತ. ಅದನ್ನ ಬೇಕಾದ್ರೆ ಕೇಳಿ ಒಂದ್ ಐದು ಟ್ರೈನಿಂಗ್ ನಂಬರ್ ಎಲ್ಲ ಫ್ರೀ ಇರ್ತೈತೆ ಅಲ್ಲಿ.
ಅದೇ ಅದೇ ಮಾಡಷ್ಟ.
ಫ್ರೀ ಇರ್ತೈತಿ. ಆಮೇಲೆ ದೊಡ್ಡ ದೊಡ್ಡ ರೈತರು ಬೆಳೆದಿರ್ತಾರಲ್ಲ, ಅಂತ ರೈತರು ಭೇಟಿ ಮಾಡ್ತಾರೆ ನಿಮ್ಮನ್ನ.
ಹ್ಞೂ,
ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಅವರು ನಿಮ್ಗೆ. ಅದ್ರ ಬಗ್ಗೆ ಹೆಂಗ್ ಮಾಡ್ಬೇಕು ಏನಿಲ್ಲ ಅದ್ರ ಬಗ್ಗೆ ಇನ್ನೂ ಟ್ರೈನಿಂಗ್ ಕೊಡ್ತಾರೆ ನಿಮ್ಗೆ.
ಹೋಗನ್ರಿ.
ಹ್ಮ್ ಹೋಗಿ ಬರ್ರಿ. ಹೋಗಿ ಬಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತೈತಿ. ನೀವು ದೇಶಿ ಆಕಳ ಕಟ್ಟಿದಿರಿ, ಆ ಕಟ್ಟಿದ್ರಿಂದ ನಿಮ್ಗೆ ಲಾಭ ಆಗ್ತೈತಿ.
ಅದೇ ಅದೇ.
ಆಮೇಲೆ ನೀವು ಯಾವ ಗೊಬ್ಬರ ತರೋದು ಬೇಡ ಅವಾಗ.